ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಮೇಧಾಶಕ್ತಿ ಅಂತಕ್ಕಂಥದ್ದು ಯಾವ ರೀತಿ ಉತ್ತೇಜನ ಆಗುತ್ತೆ ಮತ್ತು ಯಾವ ಶ್ಲೋಕಗಳನ್ನು ಮನೆಯಲ್ಲಿ ಪಾರಾಯಣ ಮಾಡಿದಾಗ ಅದರ ಒಂದು ಫಲ ಯಾವ ರೀತಿ ಸಿಗುತ್ತೆ ಅನ್ನೋದನ್ನು ವಿಚಾರವನ್ನು ನೋಡೋಣ. ಸಾಮಾನ್ಯವಾಗಿ ತಂದೆ ತಾಯಿಗಳು ಮಕ್ಕಳು ಚೆನ್ನಾಗಿರಬೇಕು ಅಂತೇಳಿ ತುಂಬ ಕಷ್ಟಪಟ್ಟು ವಿದ್ಯಾರ್ಥಿಗಳನ್ನು ಓದಿಸ್ತಾ ಇರ್ತಾರೆ. ಆದರೆ ಕೆಲವೊಂದು ಮನೆಗಳಲ್ಲಿ ಆ ಮಕ್ಕಳಾಗಿರ್ತಕ್ಕಂಥವರು ತಂದೆ ತಾಯಿಗಳನ್ನು ಕಷ್ಟ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ವಿಫಲರಾಗ್ತಾರೆ. ಕೆಲವೊಂದು ಮನೆಗಳಲ್ಲಿ ತುಂಬ ಸಲೀಸಾಗಿ ಆ ಒಂದು ಮಕ್ಕಳು ಜ್ಞಾನಾರ್ಜನೆಯನ್ನು ಮಾಡಿ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತರ್ತಾ ಇರ್ತಾರೆ. ವಾಸ್ತವವಾಗಿ ಎರಡೂ ಕಡೆ ನಾವನ್ನು ಅದನ್ನು ನೋಡ್ತೀವಿ. ಎಷ್ಟೇ ಕಷ್ಟಪಟ್ಟರೂ ಕೆಲವೊಂದು ಮನೆಗಳಲ್ಲಿ ಆ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾ ಶಕ್ತಿ ಅಂತಕ್ಕಂಥದ್ದು ಕಮ್ಮಿ ಆಗಿರುತ್ತೆ. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ದಿನಕ್ಕೆ 3ರಿಂದ 4 ಗಂಟೆ ಓದಬಹುದು. ಆದರೂ ಸಹ ಪರೀಕ್ಷೆಗಳಲ್ಲಿ ನಿರೀಕ್ಷೆ ಮಾಡಿರ್ತಕ್ಕಂಥ ಒಂದು ಅಂಕಗಳು ಅವರಿಗೆ ಸಿಗೋದಿಲ್ಲ. ತಂದೆ ತಾಯಿಗಳು ಈ ಕಡೆ ತುಂಬ ಕಷ್ಟಪಟ್ಟು ಓದಿಸ್ತಾ ಇರ್ತಾರೆ, ಸಾಲ ಸೋಲಗಳನ್ನ ಮಾಡಿ ಲಕ್ಷಗಟ್ಟಲೆ ಫೀಸ್ಗಳನ್ನು ಕಟ್ತಾ ಇರ್ತಾರೆ. ಪಾಪ ವಾಸ್ತವವಾಗಿ ಮಕ್ಕಳೆಲ್ಲ ಚೆನ್ನಾಗಿರಬೇಕು, ಚೆನ್ನಾಗಿ ಓದಬೇಕು ಅಂತಕ್ಕಂಥದ್ದು ತಂದೆ ತಾಯಿಗಳ ಒಂದು ಮನಸ್ಥಿತಿ ಇರುತ್ತೆ. ಅದು ವಾಸ್ತವ, ಒಪ್ಕೋಬೇಕು, ಸಹಜ. ಆದರೆ ಮಕ್ಕಳಾಗಿರ್ತಕ್ಕಂಥವರು ಕೆಲವು ಮನೆಗಳಲ್ಲಿ ಅದನ್ನು ಶಿಸ್ತುಬದ್ಧದಿಂದ ಪಾಲಿಸಿ ಒಳ್ಳೆಯ ಮಾರ್ಕ್ಸನ್ನು ತೆಗೆದುಕೊಂಡು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡ್ತಾರೆ, ತುಂಬ ಸಂತೋಷ. ಕೆಲವು ಮನೆಗಳಲ್ಲಿ ಪಾಪ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ, ಆದರೆ ಆ ಒಂದು ಮೇಧಾಶಕ್ತಿ ಅಂತಕ್ಕಂಥದ್ದು ಅವ್ರ ಜಾತಕದಲ್ಲಿ ಆ ಒಂದು ವಿದ್ಯೆಗೆ ಸಂಬಂಧಪಟ್ಟ ಹಾಗೆ ಗ್ರಹಗಳ ಬಲ ಅಂತೇನು ಹೇಳ್ತೀವಿ, ಬುಧ ಗ್ರಹ ಆಗ್ಬೋದು ಅಥವಾ ಗುರುವಿನ ಒಂದು ಅನುಗ್ರಹ ಕಮ್ಮಿ ಇದ್ದಾಗ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ, ದಿನಕ್ಕೆ 3ರಿಂದ 4 ಗಂಟೆ ಓದ್ತಾ ಇರ್ತಾರೆ. ಆದರೆ ಅವರು ನಿರೀಕ್ಷಣೆ ಮಾಡಿರ್ತಕ್ಕಂಥ ಒಂದು ಮಟ್ಟ, ಆ ಒಂದು ವಿದ್ಯೆ ಅಂತಕ್ಕಂಥದ್ದು ತಲುಪೋದಕ್ಕೆ ಎಡವುತ್ತಾರೆ. ಈ ಒಂದು ವಿಚಾರಗಳಲ್ಲಿ ಮನೆಯಲ್ಲಿ ತಂದೆ ತಾಯಿಗಳಾಗಿರ್ತಕ್ಕಂಥವರು ಯಾವ ಒಂದು ಶ್ಲೋಕಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ ಮತ್ತು ಆ ಶ್ಲೋಕಗಳನ್ನು ಹೇಳ್ಕೊಟ್ಟಾಗ ಆಗ್ತಕ್ಕಂಥ ಒಂದು ಬದಲಾವಣೆ ಯಾವ ರೀತಿ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋತಕ್ಕಂಥ ಒಂದು ವಿಚಾರಗಳನ್ನು ಒಂದು ಈ ಸಂಚಿಕೆಯಲ್ಲಿ ನಾವು ನೋಡ್ಬೋದು. ಈ ವಿದ್ಯೆ ಅಂತಕ್ಕಂಥದ್ದು ಅನಾದಿ ಕಾಲದಿಂದ ಬಂದಿರತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ.
ವಿದ್ಯಾವಿಹೀನಃ ಪಶುಭಿಃ ಸಮಾನಃ ಅಂತೇಳಿ ಒಂದು ಸಂಸ್ಕೃತ ವಾಕ್ಯದಲ್ಲಿ ಇದೆ. ಹಾಗಾಗಿ ವಿದ್ಯೆ ಇಲ್ಲ ಅಂದರೆ ಆ ಒಂದು ವ್ಯಕ್ತಿ ಒಂದು ಪಶುವಿಗಿನ್ನ ಕಡೆಯಾಗಿರ್ತಾನೆ ಅಂತೇಳಿ ಈ ಶ್ಲೋಕದ ಒಂದು ಅರ್ಥ. ಅಂದರೆ ಆ ವಿದ್ಯೆ ಅಂತಕ್ಕಂಥದ್ದಕ್ಕೆ ಎಷ್ಟು ಶಕ್ತಿ ಇದೆ ಮತ್ತು ಎಷ್ಟೊಂದು ಬೆಲೆ ಇದೆ, ಬೆಲೆ ಕಟ್ಟಕ್ಕಾಗೋದೇ ಇಲ್ಲ ಅಂಥೇಳಿ ಹೇಳ್ತೀವಿ. ನಹಿ ಜ್ಞಾನೇನ ಸದೃಶಂ ಅಂದರೆ ಜ್ಞಾನಕ್ಕೆ ಸಮನಾಗಿರ್ತಕ್ಕಂಥದ್ದು ಬೇರೆ ಒಂದು ವಸ್ತು ಅಥವಾ ಒಂದು ವಚನ ಏನು ಹೇಳ್ತೀವಿ ಯಾವುದು ಇಲ್ಲ. ಅಂದರೆ ಜ್ಞಾನಕ್ಕೆ ಸಮನಾಗಿರ್ತಕ್ಕಂಥದ್ದು ಬೇರೆ ಯಾವುದೂ ಇಲ್ಲ ನಮ್ಮ ಈ ಒಂದು ಪ್ರಪಂಚದಲ್ಲಿ ಅಂತೇಳಿ ವಾಕ್ಯದ ಒಂದು ಅರ್ಥ. ಅಂದರೆ ಆ ವಿದ್ಯೆ ಅಂತಕ್ಕಂಥದ್ದಕ್ಕೆ ಎಷ್ಟೊಂದು ಮಹತ್ವ ನಮ್ಮ ಪೂರ್ವಜರು ಕೊಟ್ಟಿದ್ದಾರೆ ಅಂತೇಳಿ ನಾವು ನೋಡಬೇಕಾಗುತ್ತೆ. ಹಾಗಾಗಿ ಎಷ್ಟೋ ಮಕ್ಕಳು ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದರೂ ಸಹ ಆ ಒಂದು ವಿದ್ಯೆಯಲ್ಲಿ ಎಡವುತ್ತಾ ಇರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಮನೆಗಳಲ್ಲಿ ತಂದೆ ತಾಯಿಗಳಾಗಿರೋರು ವಿಶೇಷವಾಗಿರ್ತಕ್ಕಂಥ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಮಕ್ಕಳಿಗೆ ಹೇಳ್ಕೊಡಿ. ಅದೇ ರೀತಿಯಲ್ಲಿ ಹಯಗ್ರೀವ ಶ್ಲೋಕಗಳನ್ನು ಮಕ್ಕಳಿಗೆ ನಿತ್ಯ ಪಾರಾಯಣ ಮಾಡೋದಕ್ಕೆ ಹೇಳ್ಕೊಡಿ. ಇನ್ನೂ ವಿಶೇಷವಾಗಿರ್ತಕ್ಕಂಥ ಇಂದಿನ ಒಂದು ಸಂಚಿಕೆಯಲ್ಲಿ ಈ ಒಂದು ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಜ್ಞಾ ವಿವರ್ಧನ ಕಾರ್ತಿಕೇಯ ಸ್ತೋತ್ರ ಅಂತೇಳಿ ಈ ಒಂದು ಸ್ತೋತ್ರ ಅಂದರೆ ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಸುಬ್ರಹ್ಮಣ್ಯನ ಒಂದು ಸ್ತೋತ್ರ. ಈ ಒಂದು ಸ್ತೋತ್ರವನ್ನು ಮಕ್ಕಳು ನಿತ್ಯ ಪಾರಾಯಣ ಮನೆಯಲ್ಲಿ ಮಾಡಿದಾಗ ಕೇವಲ ಎರಡೇ ಎರಡು ನಿಮಿಷ ಸಮಯ ಸಾಕು. ಕೇವಲ 6 ಶ್ಲೋಕಗಳು ಮಾತ್ರ ಇದೆ. ಹಾಗಾಗಿ ತುಂಬ ಸುಲಭವಾಗಿರ್ತಕ್ಕಂಥ ಒಂದು ಶ್ಲೋಕ. ಮನೆಯಲ್ಲಿ ಈ ಒಂದು ಶ್ಲೋಕಗಳನ್ನು ಪಾರಾಯಣ ಮಾಡಿಸಿ ಸಾಕಷ್ಟು ಅದರ ಮುಖಾಂತರ ಮಕ್ಕಳಿಗೆ ಒಂದು ಪಾಸಿಟಿವ್ ಶಕ್ತಿ ಅಂತಕ್ಕಂಥದ್ದು, ಮೇಧಾಶಕ್ತಿ, ಇಚ್ಛಾಶಕ್ತಿ ಜಾಸ್ತಿ ಆಗುತ್ತೆ. ಯಾವಾಗ ಒಂದು ಮೇಧಾಶಕ್ತಿ ಜಾಸ್ತಿ ಆಗುತ್ತೆ, ಮಕ್ಕಳಿಗೆ ಓದಬೇಕು, ಆ ಒಂದು ಜ್ಞಾನ ಸಂಪಾದನೆ ಮಾಡಬೇಕು ಅನ್ನೋದಕ್ಕೆ ಒಂದು ಸೋಪಾನ ಅಂತ ಹೇಳ್ತೀವಿ, ಅದು ಮಕ್ಕಳಿಗೆ ಸಿಗುತ್ತೆ. ನಾನು ಶ್ಲೋಕ ಹೇಳಿಬಿಟ್ರೆ ಈ ಒಂದು ವಿದ್ಯೆ ಬಂದ್ಬಿಡತ್ತಾ, ಆ ರೀತಿಯ ಒಂದು ಭಾವನೆ ಬೇಡ. ಭಗವಂತನನ್ನು ನಂಬಿ ಆ ಒಂದು ನಂಬಿಕೆಯಿಂದ ಈ ಶ್ಲೋಕಗಳನ್ನು ಪಾರಾಯಣ ಮಾಡಿ 20ರಿಂದ ಅಥವಾ 40% ನಿಮಗೆ ಆ ಒಂದು ಶ್ಲೋಕಗಳಿಂದ ನಿಮಗೆ ಪಾಸಿಟಿವ್ ಶಕ್ತಿ ಅಂತಕ್ಕಂಥದ್ದು ವೈಬ್ರೇಷನ್ಸ್ ನಿಮಗೆ ಸಿಗುತ್ತೆ. ಎಲ್ಲ ನಾವು ಪಾರಾಯಣ ಮಾಡಿಬಿಟ್ರೆ ವಿದ್ಯೆ ಬರುತ್ತಾ ಅಂದರೆ ಖಂಡಿತ ಬರೋದಿಲ್ಲ. ನೀವು ವಿದ್ಯೆ ಅಂತಕ್ಕಂಥದ್ದು ಕಷ್ಟಪಟ್ಟು ಓದಬಾರ್ದು. ನೀವು ಆ ಒಂದು ಸಬ್ಜೆಕ್ಟನ್ನು ಇಷ್ಟಪಟ್ಟು ಓದಿದಾಗ ನಿಮಗೂ ಅದು ಇಷ್ಟವಾಗೇ ಇರುತ್ತೆ. ಯಾವಾಗ ಒಂದು ಸಬ್ಜೆಕ್ಟ್ ನಾವು ಕಷ್ಟ ಅಂತ ಅಂದ್ಕೊಂಡು ಓದ್ತೀವಿ, ಅದು ಕಷ್ಟವಾಗಿ ನಮಗೆ ಕಾಣಿಸುತ್ತೆ. ಹಾಗಾಗಿ ವಿದ್ಯೆ ಅಂತಕ್ಕಂಥದ್ದು ಇಷ್ಟಪಟ್ಟು ನಾವು ಎಷ್ಟು ಶ್ರದ್ಧೆಯಿಂದ ಓದ್ತೀವಿ, ಆ ವಿದ್ಯೆ ಸರಸ್ವತಿ ಅನುಗ್ರಹ ನಮಗೆ ಸಿಗುತ್ತೆ. ಹಾಗಾಗಿ ಇಷ್ಟಪಟ್ಟು ಓದಿ ನಿಮ್ಮ ಪರೀಕ್ಷೆಯಲ್ಲಿ ಒಳ್ಳೆಯ ಒಂದು ಅಂಕಗಳನ್ನು ತಗೋಬೋದು ಅಂಥೇಳಿ ಹೇಳ್ಬೋದು. ಹಾಗಾಗಿ ಇಂದಿನ ಒಂದು ಸಂಚಿಕೆ ಇರ್ತಕ್ಕಂಥ ಪ್ರಜ್ಞಾ ವಿವರ್ಧನ ಕಾರ್ತಿಕೇಯ ಸ್ತೋತ್ರ ಯಾವ ರೀತಿ ಹೇಳಬೇಕು ಮತ್ತು ಯಾವ ಸಮಯದಲ್ಲಿ ಹೇಳಬೇಕು ಅಂದಾಗ, ಸಾಧ್ಯವಾದಷ್ಟು ಮಕ್ಕಳು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಒಂದು 6 ಗಂಟೆ ಸಮಯ ಸುಮಾರಿಗೆ ಎದ್ದು ಈ ಒಂದು ಶ್ಲೋಕಗಳನ್ನು ಹೇಳುವ ಮುಖಾಂತರ ಒಳ್ಳೆಯ ವೈಬ್ರೇಷನ್ಸ್ ನಿಮಗೆ ಸಿಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಸಿಗುತ್ತೆ ಅಂತ ಹೇಳ್ಬೋದು. ಕೇವಲ 2 ನಿಮಿಷ, ಜಾಸ್ತಿ ಸಮಯ ಬೇಕಾಗಿಲ್ಲ. ಕೆಲವರ ಅನುಕೂಲ ಇಲ್ಲ, ಸ್ಕೂಲು ಮತ್ತು ಸಮಸ್ಯೆ ಆಗತ್ತೆ ಅಂದ ಸಂದರ್ಭಗಳಲ್ಲಿ ಸಾಯಂಕಾಲ ಆದರೂ ಒಂದು ಸಮಯವನ್ನು ನೋಡಿಕೊಂಡು ಈ ಒಂದು ಶ್ಲೋಕಗಳನ್ನು ಮನೆಯಲ್ಲಿ ಹೇಳೋದ್ರ ಮುಖಾಂತರ ಒಳ್ಳೆಯ ಒಂದು ಪ್ರಜ್ಞಾಶಕ್ತಿ ಜಾಸ್ತಿ ಆಗುತ್ತೆ. ಈ ಶ್ಲೋಕಗಳನ್ನು ಯಾವ ರೀತಿ ಹೇಳಬೇಕು ಅಂತಕ್ಕಂಥದ್ದು ಇಲ್ಲಿ ಹೇಳ್ಕೊಡ್ತೀವಿ. ಅದೇ ರೀತಿ ನೀವು ಮನೆಯಲ್ಲಿ ಒಂದು ವಿಶೇಷವಾಗಿ ಈ ಸುಬ್ರಹ್ಮಣ್ಯನ ಒಂದು ಶ್ಲೋಕವನ್ನು ಹೇಳಬಹುದು. ಯೋಗೀಶ್ವರೋ ಮಹಾಸೇನಃ ಕಾರ್ತಿಕೇಯೋಗ್ನಿ ನಂದನಃ ಸ್ಕಂದಕುಮಾರಸೇನಾನಿ ಸ್ವಾಮಿ ಶಂಕರ ಸಂಭವಃ ಗಾಂಗೇಯಸ್ತಾಮ್ರಚೂಡಶ್ಚ ಬ್ರಹ್ಮಚಾರಿ ಶಿಖಿಧ್ವಜಃ ತಾರಕಾರಿ ಉಮಾಪುತ್ರಃ ಕ್ರೌಂಚಾರಿಶ್ಚ ಷಡಾನನಃ ಶಬ್ದಬ್ರಹ್ಮ ಸಮುದ್ರಶ್ಚ ಸಿದ್ಧಸಾರಸ್ವತೋ ಗುಹಃ ಸನತ್ಕುಮಾರೋ ಭಗವನ್ ಭೋಗಮೋಕ್ಷ ಫಲಪ್ರದಃ ಶರಜನ್ಮಾಗಣಾದೇಶ ಪೂರ್ವಜೋ ಮುಕ್ತಿಮಾರ್ಗಕೃತ್ ಸರ್ವಾಗಮ ಪ್ರಣೇತಾ ಚ ವಾಂಛಿತಾರ್ಥ ಪ್ರದರ್ಶನಃ ಅಷ್ಟಾವಿಂಶತಿ ನಾಮಾನಿ ಮದೀಯಾನಿತಿ ಯಃ ಪಠೇತ್ ಪ್ರತ್ಯೂಷೆ ಶ್ರದ್ಧಯಾ ಯುಕ್ತೋ ಮೂಕೋ ವಾಚಸ್ಪತಿರ್ಭವೇತ್ ಮಹಾಮಂತ್ರಮಯಾನೀತಿ ಮಮ ನಾಮಾನುಕೀರ್ತನಂ ಮಹಾಪ್ರಜ್ಞಾಂ ಅವಾಪ್ನೋತಿ ನಾತ್ರ ಕಾರ್ಯ ವಿಚಾರಣಾ. ಶ್ರೀ ರುದ್ರಯಾಮಲೆ ಪ್ರಜ್ಞಾ ವಿವರ್ಧನಾಖ್ಯಂ ಶ್ರೀಮತ್ ಕಾರ್ತಿಕೇಯ ಸ್ತೋತ್ರಂ ಸಂಪೂರ್ಣಂ ಅಂತ ಈ ಒಂದು ಶ್ಲೋಕ. ಅಂದರೆ ಈ ಶ್ಲೋಕದಲ್ಲೇ ವಿವರಣೆ ಬಂತು. ಅಷ್ಟಾವಿಂಶತಿ ನಾಮಾನಿ ಅಂದರೆ 28 ನಾಮಗಳು, ಸುಬ್ರಹ್ಮಣ್ಯನ ನಾಮಗಳು ಈ ಒಂದು ಶ್ಲೋಕದಲ್ಲಿ ಬರುತ್ತೆ. ಮತ್ತು ಮೂಕೋ ವಾಚಸ್ಪತಿರ್ಭವೇತ್ ಅಂತ ಒಂದು ಶ್ಲೋಕ ಬಂತು. ಮೂಕನಾಗಿರ್ತಕ್ಕಂಥವನಿಗೂ ಸಹ ಒಂದು ಪ್ರಜ್ಞಾಶಕ್ತಿ ಅಂತಕ್ಕಂಥದ್ದು ಈ ಶ್ಲೋಕದಿಂದ ಮಹಾಪಂಡಿತನಾಗಬಹುದು ಅನ್ನೋದಕ್ಕೆ ಮೂಕೋ ವಾಚಸ್ಪತಿರ್ಭವೇತ್, ಮೂಕನಾಗಿದ್ದರೂ ಸಹ ಆ ಒಂದು ಪ್ರಜ್ಞಾಶಕ್ತಿ ಅಂದರೆ ವಿಶೇಷವಾಗಿ ಒಂದು ಆಶೀರ್ವಾದದಿಂದ ಅವನೂ ಸಹ ಪಂಡಿತನಾಗ್ತಾನೆ ಅನ್ನೋದು ಈ ಒಂದು ಶ್ಲೋಕದ ತಾತ್ಪರ್ಯವಾಗಿದೆ. ವಿಶೇಷವಾಗಿರ್ತಕ್ಕಂಥ ಈ ಒಂದು ಪ್ರಜ್ಞಾ ವಿವರ್ಧನ ಕಾರ್ತಿಕ ಸ್ತೋತ್ರವನ್ನು ಎಲ್ಲ ಮನೆಗಳಲ್ಲಿ ಪಾರಾಯಣವನ್ನು ಮಾಡಿ ನಿಮ್ಮ ಮಕ್ಕಳಿಗೆ ಈ ಒಂದು ಶ್ಲೋಕಗಳನ್ನು ಹೇಳ್ಕೊಡಿ.
ಕೇವಲ ಎರಡೇ ಎರಡು ನಿಮಿಷ ಸಮಯವನ್ನು ಈ ವಿದ್ಯೆಗಾಗಿ ಸಮಯವನ್ನು ಕೊಡಿ. ಮಕ್ಕಳಿಗೆ ಆ ಒಂದು ಮೇಧಾಶಕ್ತಿ ಅಂತಕ್ಕಂಥದ್ದು ತುಂಬ ಜಾಸ್ತಿಯಾಗಿ ಪಾಸಿಟಿವ್ ವೈಬ್ರೇಷನ್ಸ್ ಅಂತಕ್ಕಂಥದ್ದು ಸಿಗುತ್ತೆ. ಲಕ್ಷಗಟ್ಟಲೆ ಎಷ್ಟೆಷ್ಟು ನಾವು ಖರ್ಚು ಮಾಡ್ತೀವಿ, ಆದರೆ ಕೇವಲ ಈ ಒಂದು ಧಾರ್ಮಿಕವಾಗಿ ಯೋಚನೆಯನ್ನು ಮಾಡಿ, ಭಗವಂತನನ್ನು ಆರಾಧನೆ ಮಾಡಿ ನಂಬಿ ಕೇವಲ 2 ನಿಮಿಷ ಈ ಒಂದು ಶ್ಲೋಕಗಳನ್ನು ಮನೆಯಲ್ಲಿ ಪಾರಾಯಣವನ್ನು ಮಾಡಿ, ಅದರ ಮುಖಾಂತರ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರಜ್ಞಾಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ ಅಂತ ಏನು ಹೇಳ್ತೀವಿ, ಅದು ತುಂಬ ಪಾಸಿಟಿವ್ ಆಗಿ ಕ್ಲಿಕ್ ಆಗುತ್ತೆ. ಆ ಒಂದು ಶಾರದಾ ಮಾತೆಯ ಅನುಗ್ರಹದಿಂದ ಒಳ್ಳೆಯ ವ್ಯಕ್ತಿಗಳಾಗುತ್ತಾರೆ ಅಂತೇಳಿ ಹೇಳ್ಬೋದು. ಈ ಒಂದು ಶ್ಲೋಕ ಎಲ್ಲ ಇದೇ ರೀತಿ ಹೇಳಬೇಕು ಅಂತ ನಿಮಗೆ ಹೇಳಿದ್ದೇವೆ. ಯಾರಿಗಾದರೂ ಗೊತ್ತಾಗಲಿಲ್ಲ ಯಾವ ಥರ ನಾವು ಹೇಳಬೇಕು ಅಂದರೆ ಖಂಡಿತವಾಗಿ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಫೋನನ್ನು ಮಾಡಿ, ಉಚಿತವಾಗಿ ಈ ಒಂದು ಶ್ಲೋಕಗಳನ್ನು ಹೇಳ್ಕೊಡ್ತೀವಿ. ನಮ್ಮ ಉದ್ದೇಶ ಎಲ್ಲರಿಗೂ ಅನುಕೂಲ ಆಗಲಿ ಮತ್ತು ಎಲ್ಲರೂ ಒಳ್ಳೆಯ ವಿದ್ಯಾವಂತರಾಗಬೇಕು ಅಂತಕ್ಕಂಥದ್ದು ಉದ್ದೇಶವಾಗಿದೆ. ಹಾಗಾಗಿ ಯಾವುದೇ ರೀತಿಯ ಕಾಣಿಕೆಗಳು ಅಥವಾ ಚಾರ್ಜಸ್ ಅಂತ ಏನು ಹೇಳ್ತೀವಿ ಅದೇನು ಅಪೇಕ್ಷೆ ಇಲ್ಲ. ಕೇವಲ ಎಲ್ಲರೂ ಬುದ್ಧಿವಂತರಾಗಲಿ, ವಿದ್ಯಾವಂತರಾಗಬೇಕು ಅನ್ನುವ ಒಂದು ಕಾರಣದಿಂದ ಈ ಒಂದು ಶ್ಲೋಕಗಳನ್ನು ಯಾರಿಗಾದರೂ ಅವಶ್ಯಕತೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕವನ್ನು ಮಾಡಿ ಉಚಿತವಾಗಿ ಈ ಒಂದು ಶ್ಲೋಕಗಳನ್ನು ಹೇಳ್ಕೊಡ್ತೀವಿ. ಆ ಮುಖಾಂತರ ಒಂದು ಸುಬ್ರಹ್ಮಣ್ಯನ ಅನುಗ್ರಹದಿಂದ, ಶಾರದಾ ಮಾತೆಯ ಅನುಗ್ರಹದಿಂದ ಒಳ್ಳೆಯ ಪ್ರಜ್ಞಾವಂತರಾಗ್ತಾರೆ. ಅಂದರೆ ಶ್ಲೋಕದಲ್ಲೇ ಇದೆ ಪ್ರಜ್ಞಾ ವಿವರ್ಧನ ಸ್ತೋತ್ರ. ಅಂದರೆ ಆ ಪ್ರಜ್ಞಾಶಕ್ತಿ ಅಂತಕ್ಕಂಥದ್ದು ಆ ಮಕ್ಕಳಿಗೆ ಸಿಗುತ್ತೆ. ಯಾವಾಗ ಆ ಮಕ್ಕಳಿಗೆ ಒಂದು ಪ್ರಜ್ಞಾಶಕ್ತಿ ಅಂತಕ್ಕಂಥದ್ದು ಸಿಕ್ಕಿದಾಗ ದಿನ ಗಂಟೆಗಟ್ಟಲೆ ಓದ್ತಕ್ಕಂಥ ಅವಶ್ಯಕತೆ ಇಲ್ಲ, ಕೇವಲ 1 ಗಂಟೆ ಓದೋದು ಸಾಕು. ಕೆಲವು ಮಕ್ಕಳು ಮನೆಯಲ್ಲಿ ನೋಡಿರ್ಬೋದು, ಕೇವಲ 1 ಗಂಟೆ ಓದ್ತಾರೆ ಅಥವಾ 20 ನಿಮಿಷ ಓದ್ತಾರೆ. ಆ ಒಂದು ಪ್ರಜ್ಞಾಶಕ್ತಿ, ಆ ಇಚ್ಛಾಶಕ್ತಿ ಅಂತಕ್ಕಂಥದ್ದು ಜಾಸ್ತಿಯಾಗಿ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಅದೇ ಕೆಲವು ಮನೆಗಳಲ್ಲಿ 4ರಿಂದ 5 ಗಂಟೆ ಓದೋದು ಸಹ ಒಂದು ವಿದ್ಯೆ ಅಂತಕ್ಕಂಥದ್ದು ತುಂಬ ಕಮ್ಮಿಯಾಗಿರುತ್ತೆ. ತೆಗೆದುಕೊಳ್ಳತಕ್ಕಂಥ ಮಾರ್ಕ್ಸನ್ನು ನಾವು ಗಮನಿಸಿದಾಗ ತುಂಬ ಕಮ್ಮಿಯಾಗಿರುತ್ತೆ. ಹಾಗಾಗಿ ಎರಡಕ್ಕೂ ವೇರಿಯೇಷನ್ ಏನಪ್ಪ ಅಂದರೆ ಆ ಪ್ರಜ್ಞಾಶಕ್ತಿ ಅಂತಕ್ಕಂಥದ್ದು ಕೆಲವು ಮಕ್ಕಳಿಗೆ ಆ ಗ್ರಹಗಳ ಅನುಕೂಲದಿಂದ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವರು ಹೆಚ್ಚಿನ ಅವಶ್ಯಕತೆ ಸಮಯವನ್ನು ಓದಿನ ಕಡೆ ಕೊಡ್ತಕ್ಕಂಥದ್ದು ಕಮ್ಮಿ ಆದರೂ ಸಹ ಪ್ರಜ್ಞಾಶಕ್ತಿ ಆ ಗ್ರಹಗಳ ಬಲ ಚೆನ್ನಾಗಿರೋದ್ರಿಂದ ಏನು ಒಂದ್ಸಲಿ ಓದಿರ್ತಾರೆ ಅದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಕೆಲವರಿಗೆ 3 ಗಂಟೆ, 4 ಗಂಟೆ, 5 ಗಂಟೆ ಇಷ್ಟು ಈ ಒಂದು ಸಮಯವನ್ನು ತೆಗೆದುಕೊಂಡು ಓದೋದು ಸಹ ಸ್ವಲ್ಪ ಓದಿನ ಒಂದು ಬಗ್ಗೆ ಆ ಒಂದು ಶಕ್ತಿ ಶಾರದಾ ಮಾತೆಯ ಅನುಗ್ರಹ ಕಮ್ಮಿ ಇರುತ್ತೆ. ಹಾಗಾಗಿ ಕೇವಲ ಮಾಡಬೇಕಾಗಿರ್ತಕ್ಕಂಥದ್ದು 2 ನಿಮಿಷಗಳ ಒಂದು ಸಮಯವನ್ನು ಮೀಸಲಿಡಬೇಕಾಗತ್ತೆ. ಆ ಮುಖಾಂತರವಾಗಿ ಯಾವುದೇ ರೀತಿಯಲ್ಲಿ ಹಣವನ್ನು ಖರ್ಚಾಗ್ತಕ್ಕಂಥದ್ದಿಲ್ಲ ಅಥವಾ ಬೇರೆ ಕಡೆ ಹೋಗಿ ಕಲಿಬೇಕು ಅಂತಕ್ಕಂಥದ್ದಿಲ್ಲ. ನೀವೇ ಈ ರೀತಿಯಾಗಿ ಹೇಳ್ಕೊಟ್ಟಿರ್ತಕ್ಕಂಥ ಶ್ಲೋಕಗಳ ಮನೆಯಲ್ಲಿ ಪಾರಾಯಣವನ್ನು ಮಾಡಿ ಆ ಮುಖಾಂತರ ಒಳ್ಳೆಯ ವಿದ್ಯಾವಂತರಾಗಿ. ನಮಸ್ಕಾರ.